Chaitra Kundapura ಅಂತೂ ಶ್ರೀಕಾಂತ್ ಅವರನ್ನ ವರಿಸಿದ್ದಾರೆ. ಹಲವು ವರ್ಷಗಳಿಂದ, ಅಂದ್ರೆ ಸುಮಾರು ಒಂದು ಹತ್ತೆರಡು ವರ್ಷಗಳಿಂದ ಲವ್ ಮಾಡ್ತಿದ್ರಂತೆ. ಸೊ ಇವ್ರು ಮೂಲತಃ ಶ್ರೀಕಾಂತ್ ಅವರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ, ಶಾಸ್ತ್ರಗಳನ್ನ ಕಲ್ತಿದ್ದಾರೆ, ಜ್ಯೋತಿಷ್ಯ ಆಗಿರ್ಬೋದು. ಸೊ ಈ ರೀತಿಯ ಒಂದು ಶಾಸ್ತ್ರಗಳನ್ನ ತ- ಕರಗತವನ್ನ ಮಾಡ್ಕೊಂಡಿದ್ದಾರೆ. ಜೊತೆಗೆ ಉತ್ತಮವಾದಂತಹ ಸ್ನೇಹಜೀವಿ. ಹೀಗಾಗಿ ಮನೆಯವರಿಗೂ ಕೂಡ ಒಂದು ವಿಚಾರವನ್ನ ತಿಳಿಸಿ ಮದುವೆನ ಮಾಡ್ಕೋತಾರೆ. ಮದುವೆ ಕಾರ್ಯಕ್ರಮಕ್ಕೆ ಕೆಲವಷ್ಟು ಬಿಗ್ ಬಾಸ್ ಮಂದಿ ಕೂಡ ಬಂದಿರ್ತಾರೆ, ಗೋಲ್ಡ್ ಸುರೇಶ್ ಅವರು. ಸೊ ಈ ರೀತಿ ಎಲ್ಲ ಬಂದು ನವ ಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ತುಂಬಾನೇ ಸಿಂಪಲ್ ಆಗಿ ಸರಳವಾಗಿ ಮದ್ವೆನ ಮಾಡ್ಕೊಂಡಿದ್ದಾರೆ. ಅದು ದೇವಸ್ಥಾನದಲ್ಲಿ ಮದುವೆನ ಸಹ ಮಾಡ್ಕೊಂಡಿರೋದು. ಇಲ್ಲಿ ತನಕ ಯಾವತ್ತಿಗೂ ಕೂಡ ಆ, ಮದ್ವೆ ಆಗ್ತಿರುವಂತ ಹುಡುಗನ ರಿವೀಲ್ ಮಾಡೇ ಇರಲಿಲ್ಲ. ಫಾರ್ the first time ಅಂತ ಹೇಳ್ಬೋದು. ತಾಳಿ ಕಟ್ಟುವ ಅದ್ಭುತವಾದಂತಹ ಕ್ಷಣವನ್ನ ನೋಡ್ತಾ ಇರ್ಬೋದು. ಭಾವುಕರಾಗ್ತಾರೆ ತಾಳಿ ಕಟ್ಟುವಂತಹ ಟೈಮ್ ನಲ್ಲಿ. Chaitra Kundapura ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದಾರೆ ಅಂತ ಹೇಳ್ಬೋದು. ಫೈರ್ ಬ್ರ್ಯಾಂಡ್ ಅಂತಾನೆ ಬಿಗ್ ಬಾಸ್ ನಲ್ಲಿ ಹೆಸರುವಾಸಿ ಆದ್ರು. ನಂತರ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನು ಕೂಡ ಮಾಡ್ತಾರೆ. ಎಲ್ಲಾ ಕಡೆ ಜನಪ್ರಿಯತೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. Sudeep ಸರ್ ಅವರು ಬರುವಂತಹ ಸಾಧ್ಯತೆ ಇತ್ತು, ಬಟ್ ಅವರು ಬ್ಯುಸಿ ಆಗಿದ್ದಂತ ಕಾರಣ ಬರಕ್ಕೆ ಸಾಧ್ಯ ಆಗ್ಲಿಲ್ಲ. ಸೊ ನೀವು ಕೂಡ ತಪ್ಪದೆ Chaitra Kundapura ಅವ್ರಿಗೆ ವಿಶ್ ಮಾಡೋದನ್ನ ಮರಿಬೇಡಿ. ಚೆನ್ನಾಗಿರುವಂತಹ ಜೋಡಿ ಆ, ಇನ್ಮೇಲೆ ಕಂಪ್ಲೀಟ್ ಆಗಿ ಆ, ಜಾಹೀರಾತುಗಳು ಸಹ ಕಾಣಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. ಇಷ್ಟು ದಿವಸ ಕೂಡ ಒಂದೊಳ್ಳೆ ಬೇಡಿಕೆ ಇವರಿಗೆ ಸೃಷ್ಟಿಯಾಗಿದೆ. ಮುಂದೆನೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಪತಿಯಾಗಿರುವಂತಹ ಶ್ರೀಕಾಂತ್ ಅವರು ಎಲ್ಲ ರೀತಿಯ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ.